ಹಲ್ಲಿಗಳು ಮನೆಯಲ್ಲಿ ಜಲ್ದಿ ಸೇರ್ಕೊತವೆ, ಆದರೆ ಹೊರಗಡೆ ಹೋಗು ಅಂದರೆ ಹೋಗೋದಿಲ್ಲ, ಹೌದಲ್ವಾ? ಪ್ರತಿಯೊಬ್ಬರ ಮನೆಯಲ್ಲಿ ಕೂಡ ಇದೇ ಕಿರಿಕಿರಿ. ಮಾಡಿರೋ ಅಡುಗೆ ಹತ್ರ ಏನಾದರೂ ಹಲ್ಲಿಗಳು ಅಡ್ಡಾಡ್ಬಿಟ್ರೆ ಅನ್ನ ಆಗಿರ್ಬೋದು, ಸಾರಾಗಿರ್ಬೋದು ಎಲ್ಲ ಹಳಸಿ ಹೋಗ್ಬಿಡುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಹಲ್ಲಿಗಳನ್ನು ಹೆಚ್ಚಾನೆಚ್ಚು ಯಾವ ರೀತಿ ಹೊರಗಡೆ ಓಡಿಸ್ಬೇಕಂತ ಗೊತ್ತಾಗೋದಿಲ್ಲ. ಅದರಲ್ಲಿ ಈ ಹಲ್ಲಿಗಳೇನಾದರೂ ಸಣ್ಣ ಸಣ್ಣ ಮರಿಗಳನ್ನ ಮಾಡ್ಕೊಂಬಿಟ್ರೆ ಅದು ಇನ್ನೂ ದೊಡ್ಡ ಕಷ್ಟ ನೋಡಿ. ಹಾಗಾಗಿ ಈ ಒಂದು ಸಿಂಪಲ್ ಮನೆ ಮದ್ದನ್ನು ನೀವು ಟ್ರೈ ಮಾಡೋದ್ರಿಂದ ಹಲ್ಲಿಗಳು ಕಿಟಕಿಯಿಂದ ಬರೋದನ್ನು ತಪ್ಪಿಸ್ಕೋಬೋದು. ಹೆಚ್ಚು ಹಲ್ಲಿಗಳು ಮನೆಯಲ್ಲಿ ಇರಬಾರ್ದು ಅಂದರೆ ಈ ಒಂದು ಸಿಂಪಲ್ ಮನೆ ಮದ್ದನ್ನು ಟ್ರೈ ಮಾಡಿ ನೋಡಿ. ಫಸ್ಟು ನಾನಿಲ್ಲಿ ವೇಸ್ಟ್ ಆಗಿರುವಂಥ ಟ್ಯಾಬ್ಲೆಟ್ನ ಬಿಸಾಕೋ ಬದಲು ಈ ರೀತಿ ಉಪಯೋಗ ಮಾಡ್ಕೊಂಡು ನೋಡಿ, ನೀವು ಕೂಡ ಶಾಕ್ ಆಗ್ತೀರಾ. ಹೌದು, ವೇಸ್ಟ್ ಆಗಿರುವಂಥ ಟ್ಯಾಬ್ಲೆಟಿಂದ ಏನಪ್ಪ ಇಷ್ಟೊಂದೆಲ್ಲ ಕೆಲಸ ಆಗುತ್ತಾ? ಹೌದು, ಕೆಲಸ ಆಗೇ ಆಗುತ್ತೆ ನೋಡಿ. ಫಸ್ಟ್ ನಾನಿಲ್ಲೊಂದು ಬೌಲ್ ತೊಗೊಂಡಿದ್ದೀನಿ. ವೇಸ್ಟ್ ಆಗಿರುವಂಥ ಒಂದು ಟ್ಯಾಬ್ಲೆಟ್ನ ಸಣ್ಣದಾಗಿ ಜಜ್ಜಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ನೀವು ಬೇಕಾದ್ರೆ ಯಾವುದಾದ್ರೂ ಎಕ್ಸ್ಪೈರ್ ಆಗಿರೋಂಥಾದ್ರೂ ತೊಗೋಬೋದು, ಅಥವಾ ಎಕ್ಸ್ಪೈರ್ ಆಗಿಲ್ಲ ಅಂತಂದರೆ ಮನೆಯಲ್ಲಿ ಯಾವುದಾದ್ರೂ ಯೂಸ್ ಮಾಡೋ ಹಾಗಿದ್ದರೆ ಅದನ್ನು ಒಂದು ತೊಗೊಳ್ಳಿ ಸಾಕು. ನೆಕ್ಸ್ಟ್ ಬಂದುಬಿಟ್ಟು ಇದಕ್ಕೆ ಕರ್ಪೂರನ ತೊಗೊತಾ ಇದ್ದೀನಿ. ಹೊಟ್ಟೆ ಕರ್ಪೂರಕ್ಕೇನಿದೆಯಲ್ಲ ಸ್ಮೆಲ್ ಬರುತ್ತೆ, ಯಾವಕ್ಕೆ ಹಲ್ಲಿಗಳಿಗೆ, ಹೊಟ್ಟೆಗೆ ಮತ್ತು ಮೂಗಿಗೆ ಅಂತ ಎಲ್ಲ ಹೇಳ್ಬೋದು. ಸ್ಮೆಲ್ ಬಂದಾಗ ಏನಾಗುತ್ತೆ, ಹೊಟ್ಟೆ ಎಲ್ಲ ತಳಮಳ ಆಗಿಬಿಡುತ್ತೆ. ಹಾಗಿದ್ದಾಗ ಏನಾಗುತ್ತೆ, ಹಲ್ಲಿಗಳು ಮನೆ ಹತ್ರ ಬರೋದಿಲ್ಲ. ನೆಕ್ಸ್ಟ್ ಇದಕ್ಕೆ ನಾನಿಲ್ಲಿ ಅರಿಶಿನ ಪುಡಿನ ಹಾಕ್ಕೊತಾ ಇದ್ದೀನಿ. ಅರಿಶಿನ ಪುಡಿಯಲ್ಲಿ ಹೆವಿ ಆ್ಯಂಟಿ ಆಕ್ಸಿಡೆಂಟ್ ಇರುತ್ತೆ. ಸೊ ಹಾಗಾಗಿ ಹೆಚ್ಚಾನೆಚ್ಚು ಅರಿಶಿನ ಪುಡಿ ಇರೋ ಜಾಗದಲ್ಲಿ ಹಲ್ಲಿಗಳು ಅಡ್ಡಾಡೋದಿಲ್ಲ. ಅದರಲ್ಲೂ ಈ ಸ್ಮೆಲ್ನ ತೊಗೊಂಡ್ಬಿಟ್ರೆ ಮುಗಿದೋಯ್ತು, ಹಲ್ಲಿಗಳು ಓಡೇ ಹೋಗ್ಬಿಡ್ತವೆ. ಸಾಯಿಸದೆ ಮನೆ ಬಿಟ್ಟು ನಾವು ಈಸಿಯಾಗಿ ಓಡಿಸ್ಬೋದು ನೋಡಿ. ನೆಕ್ಸ್ಟ್ ಬಂದುಬಿಟ್ಟು ಸ್ವಲ್ಪ ನೀರು ಹಾಕ್ಕೊಂಡು ಅದನ್ನು ಚೆನ್ನಾಗಿ ಒಂದು ಪೇಸ್ಟ್ ಆಕಾರಕ್ಕೆ ಕೊಡಿ, ಒಂದು ಸ್ವಲ್ಪ ಕಲಿಸ್ಕೊಂಡು ಇಟ್ಕೊಳ್ಳಿ. ಅದಾದಮೇಲೆ ಇದನ್ನು ನಾವು ಯಾವುದಕ್ಕೆ ಫಿಲ್ ಮಾಡಬೇಕಂತ ಹೇಳ್ಕೊಡ್ತಾ ಇದ್ದೀನಿ ನೋಡಿ. ಇಲ್ಲಿ ಒಂದು ಈರುಳ್ಳಿನ ತೊಗೊಳ್ಳಿ, ಅದಕ್ಕೆ ಒಂದು ಅರ್ಧ ಭಾಗನ ಕಟ್ ಮಾಡ್ಕೊಳ್ಳಿ ಸ್ನೇಹಿತರೆ. ಅರ್ಧ ಭಾಗ ಕಟ್ ಮಾಡಿಬಿಟ್ಟು ದಪ್ಪ ದಪ್ಪವಾಗಿ ಕಟ್ ಮಾಡ್ಕೊಳ್ಳಿ. ಇಲ್ಲಿ ನೋಡಿ, ನಾನು ನಿಮ್ಗೆ ತೋರಿಸ್ಕೊಡ್ತಾ ಇದ್ದೀನಲ್ಲ, ಈ ರೀತಿ ದಪ್ಪ ದಪ್ಪವಾಗಿ ಕಟ್ ಮಾಡ್ಕೋಬೇಕು. ಈ ರೀತಿ ದಪ್ಪ ದಪ್ಪವಾಗಿ ಕಟ್ ಮಾಡಿ ನಾವು ಅರಿಶಿನ ಏನು ನಾವು ರೆಡಿ ಮಾಡಿ ಇಟ್ಕೊಂಡಿದ್ವಲ್ವಾ, ಸೊ ಆ ಅರಿಶಿನ ನಾನೇನಿದೆ ಇದರಲ್ಲಿ ಫಿಲ್ ಮಾಡ್ಕೊತಾ ಇದ್ದೀನಿ ನೋಡಿ ಈ ರೀತಿ. ಇದರಿಂದ ಏನಾಗುತ್ತೆ ಅಂತಂದರೆ ಈರುಳ್ಳಿಯ ಸ್ಮೆಲ್ ಏನಿದೆ ಅದು ಘಾಟಿರುತ್ತೆ, ಅದಕ್ಕೂ ಕೂಡ ಅಷ್ಟೇ ಹಲ್ಲಿಗಳು ಆ ಜಾಗಕ್ಕೆ ಹೋಗೋದಿಲ್ಲ. ಬೇಕಾದ್ರೆ ನೀವು ಅಬ್ಸರ್ವ್ ಮಾಡಿ, ನಿಮ್ಮ ಮನೆಯಲ್ಲಿ ಎಲ್ಲಿ ನೀವು ಈರುಳ್ಳಿಗಳನ್ನ ಇಟ್ಟಿರ್ತೀರಲ್ವ ಅಲ್ಲಿ ಹೆಚ್ಚಾನೆಚ್ಚು ಹಲ್ಲಿಗಳು ಇರೋದಿಲ್ಲ, ಆದರೆ ಜಿರಳೆಗಳಿರ್ತವೆ. ಅದಕ್ಕಾಗಿ ಹಲ್ಲಿಗಳು ಬರಬಾರ್ದು ಅಂತಂದರೆ ಮೇನ್ ಜಾಗ ಯಾವುದಪ್ಪ ಅಂತಂದರೆ ಕಿಟಕಿ. ಕಿಟಕಿ ಹತ್ರ ಮತ್ತು ಬಾಗಿಲ ಹತ್ರ, ಹಾಗೆ ಈ ಅಡುಗೆ ಮನೆಯಲ್ಲಿರುವಂಥ ಗೋಡೆಗಳ ಮೇಲ್ಗಡೆ ಏನಾದರೂ ನಾವು ಸ್ವಲ್ಪ ವೆಂಟಿಲೇಷನ್ಗೆ ಅಂತ ಬಿಟ್ಟಿರ್ತೀವಲ್ವ, ಅಂಥ ಜಾಗ ಇತ್ತಂದರೆ ಅಲ್ಲಿಂದನೇ ಬರೋದು. ಅದರಲ್ಲೂ ಕೂಡ ಒಂದು ಸತಿ ಬಂತಂದರೆ ಮುಗೀತು, ಹೋಗೋದೇ ಇಲ್ಲ. ಮನೆಯಲ್ಲಿ ಏನಾದರೂ ಆಹಾರಗಳು ಸಿಕ್ಕೇ ಸಿಗ್ತವೆ ಅಂತೇಳಿ ತಿನ್ಕೊತಾನೆ ಇರ್ತವೆ. ಈ ಸಣ್ಣ ಸಣ್ಣ ಜಿರಳೆಗಳು ಹುಳಗಳನ್ನು ತಿನ್ಕೊತ ಇದ್ಬಿಡ್ತವೆ. ಆದರೆ ಈ ರೀತಿ ಒಂದು ರೆಮಿಡಿ ನೀವು ಮಾಡೋದ್ರಿಂದ ಹಲ್ಲಿಗಳೇನಿದ್ದಾವೆ ಎಲ್ಲ ಓಡೋಗ್ತವೆ. ಹಾಗೆ ನಿಮಗೆ ಇನ್ನೊಂದೇನಪ್ಪ ಅಂತಂದರೆ ಈ ಬಚ್ಚಲ ಮನೆ ಕಡೆ ಎಲ್ಲ ಬಾತ್ರೂಮ್ ಕಡೆ ಎಲ್ಲ ಬರ್ತಾ ಇದ್ದಾವೆ ಅನ್ನೋ ಹಾಗಿದ್ರೆ ಒಂದು ಪಿನ್ನ ಸಹಾಯದಿಂದ ನೀವು ಈರುಳ್ಳಿನ ಟೈಟಾಗಿ ಹಾಕ್ಕೊಂಡ್ಬಿಟ್ಟು ನಿಮ್ಮ ಬಾತ್ರೂಮ್ನಲ್ಲಿ ಕೂಡ ಯೂಸ್ ಮಾಡ್ಕೋಬೋದು. ನೆಕ್ಸ್ಟ್ ಟಿಪ್ ನೋಡಿ, ನಾನಿಲ್ಲಿ ಯಾವುದಾದ್ರೂ ಫಂಕ್ಷನ್ಗೆ ಹೋಗ್ಬೇಕಾದ್ರೆ ಈ ಎಣ್ಣೆ ಎಣ್ಣೆ ಆಗಿಬಿಟ್ಟಿರುತ್ತೆ, ಈ ಬಾಚಣಿಕೆಗಳೆಲ್ಲ ಎಣ್ಣೆ ಎಣ್ಣೆ ಆದಾಗ ತೊಳೆಯೋಕ್ಕೆ ಟೈಮ್ ಇಲ್ಲ ಅನ್ನೋರು ಈ ಸಿಂಪಲ್ ಆಗಿರುವಂಥ ಟಿಪ್ನ ಫಾಲೋ ಮಾಡಿ. ಹಾಗೆ ಯಾರಿಗೆಲ್ಲ ಡ್ಯಾಂಡ್ರಫ್ ಇರುತ್ತೆ ನೋಡಿ, ಅವರು ಕೂಡ ಅಷ್ಟೇ ತೊಳ್ಕೊಂಡು ಕೊಡೋಕ್ಕೆ ಟೈಮ್ ಇಲ್ಲ ಅನ್ನೋರು, ಡ್ಯಾಂಡ್ರಫ್ ಇದ್ದವರು ಇನ್ನೊಬ್ಬರದ್ದು ಕೋಮ್ನ ಯೂಸ್ ಮಾಡಬಾರ್ದು, ಇನ್ನೊಬ್ಬರ ಬಾಚಣಿಕೆನ ಯೂಸ್ ಮಾಡಬಾರ್ದು, ಯಾಕಂದರೆ ಅವರಿಗೂ ಆಗುತ್ತೆ. ಆದರೆ ಅಪ್ಪಿ ತಪ್ಪಿ ಏನಾದರೂ ಯೂಸ್ ಮಾಡ್ತಾ ಇದ್ದಾರೆ, ಇಲ್ಲ ಮಾಡ್ತಾ ಇದ್ದಿದ್ದು ಗೊತ್ತಿಲ್ಲ ಅನ್ನೋ ಹಾಗಿದ್ರೆ ಈ ಒಂದು ಸಿಂಪಲ್ ಟಿಪ್ನ ಫಾಲೋ ಮಾಡಿ. ಬಾಚಣಿಕೆ ಮೇಲೆ ಪೌಡರ್ನ ಹಾಕಿ ಅದಾದಮೇಲೆ ಸ್ವಲ್ಪ ಸ್ವಲ್ಪ ಇದಕ್ಕೆ ಅರಿಶಿನ ಪುಡಿನ ಹಾಕ್ಕೊಳ್ಳಿ. ಈ ರೀತಿ ಅರಿಶಿನ ಪುಡಿ ಹಾಕ್ಕೊಳೋದ್ರಿಂದ ಹೆವಿ ಆ್ಯಂಟಿ ಆಕ್ಸಿಡೆಂಟ್ ಇರುತ್ತೆ ಅಂತ ನಿಮ್ಗೆ ಹೇಳಿದ್ನಲ್ವ, ಸೊ ಹಾಗಾಗಿ ಇದರಲ್ಲಿರುವಂಥ ಡ್ಯಾಂಡ್ರಫ್ನ ಅದು ಮಾಯ ಮಾಡುತ್ತೆ, ಅಂದರೆ ಅದರ ಶಕ್ತಿ ಜಾಸ್ತಿ ಇರುತ್ತೆ. ಇದನ್ನು ನೀವು ತಿಂಗಳಿಗೆ ಒಂದು ಸತಿ ಮಾಡಿದರೆ ಸಾಕು. ನಿಮಗೆ ಕ್ಲೀನ್ ಮಾಡೋಕ್ಕೆ ಟೈಮ್ ಇಲ್ಲ, ಯಾವ್ದಾದ್ರು ಫಂಕ್ಷನ್ಗೆ ಹೋಗೋಕ್ಕೆ ಅಂದರೆ ಅರ್ಜೆಂಟ್ ಇದ್ದಾಗ ಈ ರೀತಿ ಮಾಡ್ಕೋಬೋದು. ಅಥವಾ ಅರಿಶಿನ ಬೇಡ, ಫಂಕ್ಷನ್ಗೆ ಹೋಗೋದಿದ್ರೆ ಅರಿಶಿನ ಸ್ಕಿಪ್ ಮಾಡ್ಕೊಳ್ಳಿ, ಬರೀ ಪೌಡರ್ನ ಹಾಕ್ಕೊಂಡ್ರೆ ಎಣ್ಣೆ ಏನಿದೆ ಅದೆಲ್ಲ ಹೀರ್ಕೊಂಡ್ಬಿಡುತ್ತೆ. ಆಗ ನೀವು ಒಂದು ಬಟ್ಟೆಯ ಸಹಾಯದಿಂದ ಇದನ್ನು ಒರೆಸ್ಕೋಬೋದು. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ಎಲ್ಲರಿಗಿಂತ ಮುಂಚೆ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಈ ವಿಡಿಯೋ ನೀವು ನೋಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆ ಕೂಡ ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ. ಈ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ನೋಡಿ, ಈಗ ನಾನು ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಕ್ಲೀನ್ ಆದಮೇಲೆ ಈ ಬಟ್ಟೆ ಏನಿದೆ ನೋಡಿ, ಬಟ್ಟೆಯ ಸಹಾಯದಿಂದ ನಾನು ಮತ್ತೆ ಒರೆಸ್ಕೊತಾ ಇದ್ದೀನಿ. ಎಷ್ಟು ನೀಟಾಗಿದೆ, ಎಷ್ಟು ಕ್ಲೀನಾಗಿದೆ ಅಂತ ನೋಡ್ಕೊತಾ ಇದ್ದೀರಲ್ಲ. ಈ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು.